ಇಲ್ಲಿ ಆಡಳಿತ ನಡೆಸುವಂತ ಸರ್ಕಾರಗಳು ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಇರುವ ವಾಸಿಸಲು ಒಂದು ಮನೆ, ಉಚಿತ ಶಿಕ್ಷಣ, ಉಚಿತ ಆರೋಗ್ಯ, ಇದನ್ನೆಲ್ಲವನ್ನ ಕೊಡಬೇಕಾದದ್ದು ಸರ್ಕಾರದ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಶ್ರೀಮಂತರಲ್ಲ. ಶೇಕಡ ಒಂದು ಶೇ ಶ್ರೀಮಂತರು ಅಂದ್ರೆ ಒಂದು ಮೂವತ್ತು ಶೇಕಡ ಇರ್ಬೋದು, ಎಪ್ಪತ್ತು ಶೇಕಡ ಕೂಡ ಬಡವರೇ ಇರೋದು. ಸರ್ಕಾರದಿಂದ ಮನೆ ಕೊಡೋದಿರ್ಲಿ, ವರ್ಷಾನುಗಟ್ಲೆ ಕಷ್ಟಪಟ್ಟು ಏನೋ ಒಂದು ಗುಡಿಸಲು, ಏನೋ ಒಂದು ಮನೆಯನ್ನ ಮಾಡ್ಕೊಂಡಿದ್ದನ್ನ ಸರ್ಕಾರ ಏಕಾಏಕಿ ಬಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ, ಬೆಳಗಿನ ಜಾವ ಐದು ಗಂಟೆಗೆ ಬುಲ್ಡೋಸರ್ ಅನ್ನ ತಂದು ಆ ಬುಲ್ಡೋಸರ್ನಿಂದ ಆ ಸಣ್ಣ ಗುಡಿಸಲುಗಳನ್ನ, ಮನೆಗಳನ್ನ ಒಡೆದು ಹಾಕಿ ಅಕ್ಷರಶಃ ಕುಟುಂಬವನ್ನ ಬೀದಿಗೆ ತಳ್ಳಿದ್ರು. ಕಳೆದ ಇಪ್ಪತ್ತೊಂದನೇ ತಾರೀಕು ಕೋಗಿಲುನಲ್ಲಿ ನೂರ ಎಂಬತ್ತೇಳು ಮನೆಗಳು ಅಲ್ವಾ, ನೂರ ಎಂಬತ್ತೇಳು ನೂರ ಎಂಬತ್ತೇಳು ಮನೆಗಳನ್ನ, ಗುಡಿಸಲುಗಳನ್ನ ಧ್ವಂಸಗೊಳಿಸಿ ಅಕ್ಷರಶಃ ಕುಟುಂಬಗಳನ್ನ ಬೀದಿಗೆ ತಳ್ಳಿದ್ರು. ಅತ್ಯಂತ ಚಳಿಯ ಸಂದರ್ಭ. ಅದೇ ರೀತಿ ಮೊನ್ನೆ ಅದು ಆ ಗಾಯ ಮಾಸುವ ಮುನ್ನವೇ ಮೊನ್ನೆ Thanisandra ದಲ್ಲಿ ಮೂವತ್ ನಲವತ್ತು ಮನೆಗಳನ್ನು ಕೂಡ ಕೆಡವಿದ್ರು. ಇದೇ ರೀತಿ ಇಲ್ಲಿ ಸರ್ಕಾರದ ಒಂದು ವೈಫಲ್ಯ, ಅಧಿಕಾರಿಗಳ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಇದೆಲ್ಲವೂ ಕೂಡ ಇದೆ. ಕೋಗಿಲು ಪ್ರಕರಣದಲ್ಲಿ ಹಲವಾರು ವರ್ಷಗಳಿಂದ ಅಲ್ಲಿ ಮನೆಯನ್ನು, ಗುಡಿಸಲನ್ನ ಕಟ್ಟಿಕೊಂಡು ಬಡ ಜನರು ವಾಸ ಮಾಡ್ತಾ ಇದ್ರು. ಅವರಿಗೆ ಅಲ್ಲಿ ರೇಷನ್ ಕಾರ್ಡ್ ಇದೆ, ಬೇರೆ ಬೇರೆ ಅವ್ರಿಗೆ ಏನು ಮೂಲಭೂತವಾದಂತಹ ಏನು ಕಾರ್ಡ್ಗಳಿದೆ, ಎಲ್ಲವೂ ಕೂಡ ಇದೆ. ಇದೆಲ್ಲವೂ ಇದ್ದು ಕೂಡ ಅದನ್ನ ಯಾವುದನ್ನು ಪರಿಶೀಲನೆ ಮಾಡದೆ ಏಕಾಏಕಿ ನೀವು ಇದನ್ನ ಬುಲ್ಡೋಸ್ ಮಾಡಿರುವಂತದ್ದು ಇದು ಅಕ್ರಮ ಮತ್ತು ಅನ್ಯಾಯ. ಉತ್ತರ ಪ್ರದೇಶದಲ್ಲಿ, ದೆಹಲಿಯಲ್ಲಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಇದೇ ರೀತಿ ಬುಲ್ಡೋಸರ್ ನ್ಯಾಯ ಮಾಡಿದಾಗ ಅದನ್ನ ಪ್ರಶ್ನೆ ಮಾಡ್ತಾರೆ ರಾಹುಲ್ ಗಾಂಧಿ, ಅದನ್ನ ಪ್ರಶ್ನೆ ಮಾಡ್ತಾರೆ ಕಾಂಗ್ರೆಸ್ ಲೀಡರ್ಸ್. ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ ರಾಹುಲ್ ಗಾಂಧೀಜಿಯವರಿಗೆ, ನಿಮ್ಮದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಬುಲ್ಡೋಸರ್ ಓಡಿಸ್ತಾ ಇದಾರಲ್ಲ, ಇದನ್ನ ಕೇಳಲಿಕ್ಕೆ ನೀವಿಲ್ವಾ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ಉತ್ತರ ಭಾರತದ ಈ ಬುಲ್ಡೋಸರ್ ನ್ಯಾಯದ ಬಗ್ಗೆ ತೀರ್ಪನ್ನು ಕೊಡ್ತಾ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು, ಈ ರೀತಿ ಅತಿಕ್ರಮಣ ತೆರವು ಕಾರ್ಯಾಚರಣೆ ಮಾಡುವಾಗ ಕಾನೂನು ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕು.
ಅವರಿಗೆ ಪೂರ್ವವಾಗಿ ನೋಟಿಸ್ ಕೊಡಬೇಕು, ಅವರೊಂದಿಗೆ ಕೌನ್ಸಿಲಿಂಗ್ ಮಾಡಬೇಕು, ಅವರನ್ನ ಜೋ ಜಬರ್ದಸ್ತಿಯಾಗಿ ತೆರವುಗೊಳಿಸಬಾರ್ದು, ಅವ್ರಿಗೆ ಸಾಕಷ್ಟು ಕಾಲಾವಕಾಶ ಕೊಡ್ಬೇಕು, ಅವ್ರ ಹಿಯರಿಂಗ್ ಮಾಡಬೇಕು, ಸಂತ್ರಸ್ತರ ಹಿಯರಿಂಗ್ ಮಾಡಬೇಕು, ಅವರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಬೇಕು, ಅವ್ರು ಏನ್ ಸಬ್ಮಿಟ್ ಮಾಡ್ತಾರೋ ಅದನ್ನ ನೋಡಬೇಕು. ಈ ಎಲ್ಲಾ ಪ್ರೋಸೆಸ್ ಅನ್ನ ಮಾಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಈ ಕರ್ನಾಟಕ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ಗೂ ಮೀರಿ ಯಾವುದೇ ಕಾನೂನು ಪ್ರಕ್ರಿಯೆ ಮಾಡದೆ, ಯಾವುದೇ ಕೌನ್ಸಿಲಿಂಗ್ ಮಾಡದೆ, ಸಂತ್ರಸ್ತರನ್ನ ಮಾತಾಡಿಸದೆ ನಾಲ್ಕು ಗಂಟೆಗೆ ಬುಲ್ಡೋಸರ್ ಹಚ್ಚಿದ್ರು. ಎರಡು ಕುಟುಂಬಗಳು ಮನೆಗೆ ಬಿದ್ರು, ಬೀದಿಗೆ ಬಿದ್ರು. ಅವರು ಎಲ್ಲಿ ಹೋಗ್ಬೇಕು? ಮಹಿಳೆಯರು, ಮಕ್ಕಳು ಶೌಚಾಲಯಕ್ಕೆ ಹೋಗೋದ್ ಬೇಡವಾ? ಅವರು ಗಂಡಸರೇನೋ ಎಲ್ಲೋ ಹೋಗ್ತಾರೆ, ಹೆಂಗಸರು ಎಲ್ಲೋ ಹೋಗ್ಬೇಕು, ಮಕ್ಕಳು ಎಲ್ಲೋ ಹೋಗ್ಬೇಕು. ನಿಮಗೆ ಗೊತ್ತಿರ್ಲಿ, ಕೋಗಿಲು ಅಲ್ಲಿ ಮುನ್ನೂರು ವಿದ್ಯಾರ್ಥಿಗಳ ಪುಸ್ತಕಗಳು ಮಣ್ಣಿನೊಳಗೆ ಹೊರಟೋಯ್ತು. ಅವರ ಭವಿಷ್ಯ ಏನಾಗ್ಬೇಕು? ಅದೇ ರೀತಿ ಮೊನ್ನೆ ತಣಿಸಂದ್ರದಲ್ಲೂ ಕೂಡ ತಣಿಸಂದ್ರದಲ್ಲೂ ಕೂಡ ಇದನ್ನೇ ಮಾಡಿದ್ರು. ಯಾವುದೇ ಕಾನೂನು ಪ್ರಕ್ರಿಯೆ ಮಾಡಿಲ್ಲ, ನೋಟಿಸ್ ಮಾಡಿಲ್ಲ. ನಿಮ್ಗೆ ಗೊತ್ತಿರ್ಲಿ, ತಣಿಸಂದ್ರದ ಪ್ರಕರಣವನ್ನ ಆ ಡಾಕ್ಯುಮೆಂಟ್ ಅನ್ನ ನೋಡಿದ್ರೆ ಗೊತ್ತಾಗ್ತದೆ. ಅವನು ಯಾವನೋ ಒಬ್ಬ ಮುನಿಸ್ವಾಮಿ ಗೌಡೆ ಅನ್ನುವಂಥದ್ದು, ಅವನದು ಒಂದ್ ಎಕರೆ ಇಪ್ಪತ್ತೆಂಟು ಗುಂಟೆ ಅಲ್ವಾ, ಎರಡ್ ಎಕರೆ ಇಪ್ಪತ್ತ ಎರಡ್ ಎಕರೆ ಇಪ್ಪತ್ತೆಂಟು ಗುಂಟೆ ಜಮೀನನ್ನ ಎಷ್ಟೋ ಕಾಲದ ಹಿಂದೆ ಅದನ್ನ ಮಾರಾಟ ಮಾಡಿದ್ದಾನೆ, ಬೇರೆ ಬೇರೆ ಜನಕ್ಕೆ ಮಾರಾಟ ಮಾಡಿದ್ದಾನೆ, ಜಿ ಪಿ ಎ ಮೂಲಕ ಮಾರಾಟ ಮಾಡಿದ್ದಾನೆ. ತೊಂಬತ್ತಾರರಲ್ಲಿ ತೊಂಬತ್ತೆಂಟರಲ್ಲಿ ಹಲವು ಇದೆ ಡೀಡ್ಗಳು. ಆ ನಂತರ ಎರಡ್ ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಇದೇ ಭೂಮಿಯನ್ನ ಬಿ ಡಿ ಎ ಒಂದಿಗೆ ಒಪ್ಪಂದ ಮಾಡಿಕೊಂಡಿದ್ದಾನೆ. ಜಾಯಿಂಟ್ ಜಾಯಿಂಟ್ ಅಗ್ರಿಮೆಂಟ್ ಡೀಡ್ ಆಗಿದೆ. ಯಾವಾಗ? ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಬಿ ಡಿ ಎಗೆ, ಫಾರ್ಟಿ ಪರ್ಸೆಂಟ್ ಓನರ್ಗೆ. ನೀವು ಸರ್ಕಾರದವರು, ಬಿ ಡಿ ಎನವರು, ಬಿ ಬಿ ಎಂ ಪಿ ಅವರು, ರೆವಿನ್ಯೂ ಅಧಿಕಾರಿಗಳು ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತಾರವರೆಗೆ ಹತ್ತು ವರ್ಷ ಸತ್ತೋಗಿದ್ರ ಸತ್ತೋಗಿದ್ರ ನೀವು? ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಅಲ್ಲಿ ಭೂಮಿ ಬಿ ಡಿ ಎಗೆ ಎರಡ್ ಸಾವಿರದ ಹದಿನಾರರಲ್ಲಿ ಬಂದಿದ್ರೆ ನಿಮ್ಮ ಅಧಿಕಾರಿಗಳು ಸತ್ತೋಗಿದ್ರ? ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು. ನಿಮ್ಗೆ ಬಿ ಡಿ ಎ ರೆಕಾರ್ಡ್ ಆದ್ಮೇಲೆ, ನಿಮ್ಗೆ ಡೀಡ್ ರಿಜಿಸ್ಟರ್ ಆದ್ಮೇಲೆ ನಿಮ್ಮ ಜವಾಬ್ದಾರಿ ಇದೆ, ನಿಮ್ಮ ಜಾಗಕ್ಕೆ ಫೆನ್ಸಿಂಗ್ ಮಾಡೋಂಥದ್ದು, ನಿಮ್ಮ ಜಾಗಕ್ಕೆ ಕಾಂಪೌಂಡ್ ಹಾಕೋಂಥದ್ದು, ನಿಮ್ಮ ಜಾಗದ ಮೇಲೆ ಬೋರ್ಡ್ ಹಾಕೋದು, ಅದನ್ನ ಯುಟಿಲೈಸೇಷನ್ ಮಾಡ್ಬೇಕಾಗುತ್ತೆ. ಬಿ ಡಿ ಎ ನಿಯಮಾವಳಿಗಳು ಏನ್ ಹೇಳ್ತದೆ? ಯಾವುದೇ ಒಂದಕ್ಕೆ ಸ್ಯಾಂಕ್ಷನ್ ಆದ್ರೆ ಫೈವ್ ಇಯರ್ಸ್ ಒಳಗೆ ಅದನ್ನ ಯುಟಿಲೈಸೇಷನ್ ಮಾಡ್ಬೇಕು ಅಂತ ಹೇಳುತ್ತೆ. ಹತ್ತು ವರ್ಷ ಗಂಟ ನೀವು ಆ ಕಡೆ ತಿರುಗಿ ನೋಡ್ಲಿಲ್ಲ. ಆನಂತರ ಏನೆಲ್ಲೋ ಡೆವಲಪ್ಮೆಂಟ್ ಆಯ್ತು, ಮನೆಗಳ ಕಟ್ಟೋದು, ಸೇಲ್ ಆಯ್ತು, ಎಲ್ಲ ಆಯ್ತು. ಏನ್ ಮಾಡ್ತಾ ಇದ್ರೆ ಕಂದಾಯ ಇಲಾಖೆಯವರು? ಇ ಸಿ ಅಲ್ಲಿ ಇ ಸಿ ಮೊನ್ನೆ ಈಗ ಒಂದು ಆರು ತಿಂಗಳ ಹಿಂದೆ ಒಂದು ರಿಜಿಸ್ಟ್ರೇಷನ್ ಆಗಿದೆ. ಅಲ್ಲಿ ಯಾರೊಬ್ರು ಮಹಿಳೆಯರು ಡಾಕ್ಯುಮೆಂಟ್ ತೋರಿಸಿದ್ರು, ಆರು ತಿಂಗಳ ಹಿಂದೆ ರಿಜಿಸ್ಟ್ರೇಷನ್ ಆಗಿದೆ, ಇ ಸಿ ಇದೆ, ಇ ಸಿ ಅಲ್ಲಿ ಬಿ ಡಿ ಎಲ್ ಬಂದಿಲ್ಲ.
ಬಿ ಡಿ ಎಲ್ಲಿ ನಿಮ್ಮ ಪ್ರಾಪರ್ಟಿ ಇದ್ದಿದ್ರೆ ಬಿ ಡಿ ಎಗೆ ಇ ಸಿ ಎಲ್ ಬರ್ಬೇಕಲ್ಲ, ಇದು ಬಿ ಡಿ ಎ ಪ್ರಾಪರ್ಟಿ ಅಂತ ಹೇಳಿ ರಿಜಿಸ್ಟ್ರಿ ಯಾಕೆ ಮಾಡ್ಕೊಟ್ರಿ? ಮಾನ್ಯ ಕೃಷ್ಣ ಬೈರೇಗೌಡ್ರೆ, ನಿಮ್ಮ ಡಿಪಾರ್ಟ್ಮೆಂಟ್ ಅವರು, ನಾಳೆ ನಾನು ಬರ್ತೀನಿ ಕೃಷ್ಣ ಬೈರೇಗೌಡ್ರೆ, ವಿಧಾನಸೌಧದ ವಿಧಾನಸೌಧ ನನ್ನ ಹೆಸರು ಡಾಕ್ಯುಮೆಂಟ್ ಮಾಡ್ಕೊಡಿ, ವಿಧಾನಸೌಧನ ನನ್ನ ಹೆಸರಿಗೆ ಡಾಕ್ಯುಮೆಂಟ್ ಕೊಡಿ, ರಿಜಿಸ್ಟರ್ ಮಾಡ್ಕೊಡಿ, ನಾನು ಬರ್ತೀನಿ. ಏನೋ ಒಂದು ಕಾಗದ ಪತ್ರ ತಗೊಂಡು ಒಂದು ವೆರಿಫಿಕೇಶನ್ ಸಿಸ್ಟಮ್ ಇಲ್ವಾ ನಿಮ್ಮಲ್ಲಿ? ಆ ಜಾಗದ್ದು ಡಾಕ್ಯುಮೆಂಟ್ ಬೇಕು, ಆ ಜಾಗದ ಇ ಸಿ ಬೇಕು. ಯಾವ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀರಿ ನೀವು? ಈ ಖಾತಾ ಮಾಡ್ಕೊಟ್ಟಿದ್ರಿ, ಎಲ್ಲ ಖಾತಾ ಮಾಡ್ಕೊಟ್ಟು ಈ ರೀತಿ ಅನ್ಯಾಯವಾಗಿ ಈ ರೀತಿ ಇಲ್ಲಿವರೆಗೆ ಗೊತ್ತೇ ಇಲ್ಲ ಅದು. ಇದು ಓನರ್ದು ಫಾರ್ಟಿ ಪರ್ಸೆಂಟ್ ಬರ್ತದ, ಸಿಕ್ಸ್ಟಿ ಪರ್ಸೆಂಟ್ ಬರ್ತದ ಅಂತೇಳಿ. ಒಟ್ಟಾರೆಯಾಗಿ ಇದು ಸಿದ್ದರಾಮಯ್ಯನವರ ಆರನೇ ಭಾಗ್ಯ, ಬುಲ್ಡೋಸರ್ ಭಾಗ್ಯ ಬಡವರ ಮನೆಗೆ. ನಾನು ಮೊನ್ನೆನೆ ನಾನು ಕೇಳಿದೆ, ಇದು ಬಡವರ ಮನೆಗೆ ಸಿದ್ದರಾಮಯ್ಯನವರ ಆರನೇ ಬುಲ್ಡೋಸರ್ ಭಾಗ್ಯ. ನಿಮ್ಗೆ ಗೊತ್ತಿರಲಿ ಸಿದ್ದರಾಮಯ್ಯನವರೇ, ಯಾವ ಅಲ್ಪಸಂಖ್ಯಾತರು ತೊಂಬತ್ತೆರಡು ಪರ್ಸೆಂಟ್ ವೋಟ್ ಕೊಟ್ಟು ನಿಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟರು, ಅದೇ ಜನಗಳು ನಿಮ್ಮನ್ನ ಬೀದಿಗೆ ತಳ್ತಾರೆ, ಬೀದಿಗೆ ತರ್ತಾರೆ, ನಿಮ್ಮನ್ನ ಬೀದಿಗೆ ತರ್ತಾರೆ. ಎಚ್ಚರ ಇರಲಿ ನಿಮ್ಗೆ. ಮುಂದಿನ ಚುನಾವಣೆಗಳಲ್ಲಿ ಏನು ಅಲ್ಪಸಂಖ್ಯಾತರು ನಿಮ್ಗೆ ಓಟ್ ಕೊಟ್ಟು, ದಲಿತರು, ಆದಿವಾಸಿಗಳು, ಹಿಂದುಳಿದವರು ಓಟ್ ಕೊಟ್ಟು ನೂರ ಮೂವತ್ತಾರು ಸೀಟ್ ಕೊಟ್ರೆ ಬಡವರ ಮನೆಗೆ ಬುಲ್ಡೋಸರ್ ಹಾಕ್ತೀರಾ? ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ಬೆಂಗಳೂರು ನಗರದಲ್ಲಿ ಎ ಟಿ ರಾಮಸ್ವಾಮಿ ಅವರ ವರದಿ, ಸಂಸದೀಯ ವಿಧಾನ ಮಂಡಲದ ಒಂದು ಸಮಿತಿ ಒಂದು ವರದಿ ಇದೆ. ಅದ್ರ ಹೇಳ್ತದೆ, ಬೆಂಗಳೂರು ನಗರದಲ್ಲಿ, ಬೆಂಗಳೂರು ನಗರ ಜಿಲ್ಲೆಯಲ್ಲಿ ನಲವತ್ತಾರು ನಲವತ್ತು ಸಾವಿರ ಎಕರೆ ನಲವತ್ತು ಸಾವಿರ ಎಕರೆ ಒತ್ತುವರಿ ಆಗಿದೆ, ಎನ್ಕ್ರೋಚ್ ಆಗಿದೆ ನಲವತ್ತು ಸಾವಿರ ಎಕರೆ. ಎಷ್ಟು ತೆರವುಗೊಳಿಸಿದ್ರಿ ನೀವು? ನಾನು ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರಲ್ಲಿ, ಡಿ ಕೆ ಶಿವಕುಮಾರ್ನಲ್ಲಿ ಕೇಳುವಂಥದ್ದು, ನಿಮ್ಮ ಬುಲ್ಡೋಸರ್ ಮುಸ್ಲಿಮರ ಮನೆಗೆ, ದಲಿತರ ಮನೆಗೆ, ಹಿಂದುಳಿದವರ ಮನೆಗೆ ಮಾತ್ರ ಹೋಗೋದಾ? ಶ್ರೀಮಂತ ವರ್ಗದವರು, ದೊಡ್ಡ ದೊಡ್ಡ ಮಂತ್ರಿಗಳು, ಶಾಸಕರು ಎಷ್ಟು ಜಮೀನನ್ನ ಅಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಎಷ್ಟು ಜಮೀನನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು, ಅವ್ರ ಮೇಲೆ ಯಾವ್ದು ನೀವು ಅಲ್ಲಿ ನಿಮ್ಮ ಬುಲ್ಡೋಸರ್ ಹೋಗೋದಿಲ್ವಾ? ಇದನ್ನ ನಾನು ಪ್ರಶ್ನೆ ಮಾಡ್ತೇನೆ. ಅಂದ್ರೆ ಬಡವರ ಮೇಲೆ ಒಂದು ಗದಾಪ್ರಹಾರವನ್ನು ಇವ್ರು ಮಾಡಿದ್ದಾರೆ. ಹಾಗಾಗಿ ಏನು ಹೋರಾಟಗಾರರು ನಾವು ಮಾಡ್ಬೇಕಾಗಿರೋ ಕೆಲಸ ಏನು ಅಂತ ಹೇಳಿದ್ರೆ, ಇದರ ವಿರುದ್ಧ ನಿರಂತರವಾಗಿ ನಾವು ಹೋರಾಟ ನಮ್ಮ ಶಬ್ದ ಎತ್ತಬೇಕು. ಯಾಕಂದ್ರೆ ಇದು ಅನ್ಯಾಯ ಮಾಡಿದ್ದಾರೆ, ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ. ಹಾಗಾಗಿ ಏನು ಇಲ್ಲಿ ಮನೆ ಕಳ್ಕೊಂಡವ್ರು ಇದ್ದಾರೆ ಬಡವರು, ನೀವು ಹತಾಶರಾಗ್ಬೇಕಾಗಿಲ್ಲ. ನಮ್ಮ ಹೋರಾಟವನ್ನ ಮುಂದುವರಿಸೋಣ. ನ್ಯಾಯಕ್ಕಾಗಿ ನಾವು ಕೊನೆ ತನಕ ನಾವು ಹೋರಾಟವನ್ನ ನಾವು ಮಾಡೋಣ. ಅಲ್ಲಿ ಕೋಗಿಲವ್ರು ಬಂದಿದ್ದೀರಾ? ಇದೀರಾ? ಅಲ್ಲಿ ಅಲ್ಲಿ ಇಂದಿರಾ ಕ್ಯಾಂಟೀನ್ ಅಲ್ಲಿ ನಿಮ್ಗೆ ಊಟ ಕೊಡ್ತಾ ಇದ್ದಂತ, ಹೌದಾ? ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ. ನೋಡಿ, ಏನ್ ಎಂತ ಅನ್ಯಾಯ ನೋಡಿ. ಏನೋ ನ್ಯಾಯಾಲಯದಲ್ಲಿ ಒಂದು ರಿಟ್ ರಿಟ್ ಪಿಟಿಷನ್ ಇದೆ. ಅಡ್ವೊಕೇಟ್ ಜನರಲ್ ಅವರು ಹೋಗಿ ಜಡ್ಜ್ನ ಮುಂದೆ ನಿಂತು ಸಿ ಜೆ ಹತ್ರ ಹೇಳ್ತಾರೆ, ಕೋಗಿಲುನ ಎಲ್ರಿಗೂ ಕೂಡ ಇಂದಿರಾ ಕ್ಯಾಂಟೀನ್ ಇಂದ ನಾವು ಊಟ ಕೊಡ್ತಾ ಇದೀವಿ, ನಾವು ಅವರಿಗೆ ಶೆಲ್ಟರ್ ಕೊಡ್ತಾ ಇದೀವಿ, ನಾವು ಅವರಿಗೆ ಶೌಚಾಲಯ ವ್ಯವಸ್ಥೆ ಮಾಡಿದೀವಿ. ಮಾನ್ಯ ಅಡ್ವೊಕೇಟ್ ಜನರಲ್ ಅವರಿಗೆ ನಾನು ರಿಕ್ವೆಸ್ಟ್ ಮಾಡುವಂತದ್ದು, ಮಾನವೀಯತೆಯಿಂದ ವರ್ತಿಸಿ. ನೀವು ಸಿ ಜೆ ಮುಂದೆ ಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚೆ ಒಮ್ಮೆ ದಯವಿಟ್ಟು ಕೋಗಿಲುಗೆ ಭೇಟಿ ಕೊಡಿ, ಆ ಸಂತ್ರಸ್ತರಿಗೆ ಭೇಟಿ ಕೊಡಿ. ಅಲ್ಲಿ ಏನಾಗ್ತಾ ಇದೆ, ಅವರಿಗೆ ಊಟ ಇದೆಯಾ, ಅವರಿಗೆ ಶೌಚಾಲಯ ಇದೆಯಾ, ಅವ್ರಿಗೆ ಏನ್ ವ್ಯವಸ್ಥೆ ಇದೆ, ಅಲ್ಲಿನ ಶಾಲಾ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಅಡ್ವೊಕೇಟ್ ಜನರಲ್ ಅವರು ನಿಮ್ಮ ಟೀಮ್ ಕರ್ಕೊಂಡೋಗಿ ನೋಡಿ, ಆ ನಂತರ C J Chief Justice of Karnataka C J ಮುಂದೆ ನಿಮ್ಮ ನಿಮ್ಮ ದಾಖಲೆಗಳನ್ನು ಕೊಡಿ. ಈ ರೀತಿ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ರೆ, ಈ ರೀತಿ ಅನ್ಯಾಯ ಮಾಡ್ತಾ ಅಂದ್ರೆ ಬಡವರ ಮೇಲೆ ಇವರು ಅನ್ಯಾಯ ಮಾಡೋದು, ಆ ಅನ್ಯಾಯವನ್ನ ಕೋರ್ಟ್ ನಲ್ಲೂ ಕೂಡ ಸಮರ್ಥನೆ ಮಾಡೋದು, ಜಸ್ಟಿಸ್ ಚೀಫ್ ಜಸ್ಟಿಸ್ ಮುಂದೆನೂ ಕೂಡ ಸಮರ್ಥನೆ ಮಾಡೋದು. ನಾವು ಅವರಿಗೆ ಶೌಚಾಲಯ ಕೊಟ್ಟಿದ್ವಿ, ನಾವು ಅವರಿಗೆ ಪ್ರತಿ ಪ್ರತಿ ಟೈಮಲ್ಲೂ ಇಂದಿರಾ ಕ್ಯಾಂಟೀನ್ ಇಂದ ಊಟ ಕೊಡ್ತಾ ಕೊಡ್ತಿದ್ದಾರೆ ನಮ್ಮ ಕೊಡ್ತಾ ಇಲ್ಲ. ಆ ಶೌಚಾಲಯದ ವ್ಯವಸ್ಥೆ ಮಾಡಿದಾರಾ? ಮಾಡಿಲ್ಲ. ನೋಡಿ, ಇದು ಇದು ಈ ವ್ಯವಸ್ಥೆ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಮ್ಮದೇ ಜನಗಳ ವಿರುದ್ಧ, ಇಲ್ಲಿನ ನಾಗರಿಕರ ವಿರುದ್ಧ. ಕೃಷ್ಣ ಬೈರೇಗೌಡ್ರೆ, ನೀವು ಓಟ್ ಹಾಕಿಸ್ಕೊಂಡ ಇದೇ ಜನರ ಮೇಲೆ ಯುದ್ಧ ಸಾರಿದ್ರಲ್ರಿ. ನೀವು ಓಟ್ ಹಾಕಿಸ್ಕೊಂಡವರು, ನಿಮ್ಗೆ ಓಟ್ ಹಾಕಿದವರು, ನಿಮ್ಗೆ ಬೆಂಬಲ ಕೊಟ್ಟವರು. ಅಂದ್ರೆ ಒಂದು ರಾಜ್ಯದಲ್ಲಿ ಆಡಳಿತ ತನ್ನದೇ ಜನರ ಮುಂದೆ ಯುದ್ಧ ಸಾರಿದೆ, ತನ್ನದೇ ಜನರನ್ನ ಬೀದಿಗೆ ಹಾಕಿದೆ, ತನ್ನದೇ ಜನರ ಮನೆಯನ್ನ ಕೆಡವಿದೆ. ಇದು ಘೋರ ದುರಂತ ಕಾಂಗ್ರೆಸ್ ಸರ್ಕಾರದಿಂದ, ಸಿದ್ದರಾಮಯ್ಯನವರಿಂದ ನಾವು ಇದನ್ನ ನಿರೀಕ್ಷಿಸಿರ್ಲಿಲ್ಲ. ಹಾಗಾಗಿ ನಾವು ಈ ಹೋರಾಟಗಾರರೆಲ್ಲರ ಪರವಾಗಿ, ಸಂತ್ರಸ್ತ ಪರವಾಗಿ ಸರ್ಕಾರಕ್ಕೆ ಕೇಳ್ಕೊಳ್ಳೋದು, ಮಾನವೀಯತೆಯಿಂದ ವರ್ತಿಸಿ. ಸಿದ್ದರಾಮಯ್ಯನವರು ಮೊನ್ನೆನೂ ಭಾಷಣ ಮಾಡಿದ್ರು, ಅಸಮಾನತೆಯನ್ನು ದೂರ ಮಾಡಬೇಕು, ಅಸಮಾನತೆಯನ್ನು ದೂರ ಮಾಡಬೇಕು, ಇಲ್ಲಿ ಸಮಾನತೆ ಬರಬೇಕು ಅಂತ ಹೇಳಿದ್ರು. ಮಾನ್ಯ ಸಿದ್ದರಾಮಯ್ಯನವರು ಒಂದ್ಸರಿ ಹೇಳಿ, ಅಸಮಾನತೆಯನ್ನ ದೂರ ಮಾಡೋದು ಹೇಗೆ? ಅಸಮಾನತೆಯನ್ನು ದೂರ ಮಾಡೋದು ಹೇಗೆ? ಮನೆ ಇಲ್ಲದವರಿಗೆ ಮನೆ ಕೊಡುವುದು, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಕೊಡೋದು, ಅವರಿಗೆ ಶಿಕ್ಷಣ ಇಲ್ದವರಿಗೆ ಶಿಕ್ಷಣ ಕೊಡೋದು, ಈ ರೀತಿ ಅಸಮಾನತೆಯನ್ನು ಹೋಗಲಾಡಿಸ್ಬೇಕು ಹೊರತು ಬಡವರ ಮನೆಗೆ ಬುಲ್ಡೋಸರ್ ಮಾಡಿಸಿ ಆ ಶಾ ಮುನ್ನೂರು ಶಾಲಾ ಮಕ್ಕಳ ಪುಸ್ತಕಗಳನ್ನ ಮಣ್ಣಿನಲ್ಲಿ ಹಾಕಿದ ಇದೇನ ಸಮಾನತೆ ಮಾನ್ಯ ಸಿದ್ದರಾಮಯ್ಯ ಅವರೇ? ಇದೇನ ಸಮಾನತೆ ನಿಮ್ದು? ಈ ರೀತಿಯ ಸಮಾನತೆ, ಸಮಾನತೆಯನ್ನ ಭಾಷಣದಲ್ಲಿ ಮಾಡೋದು, ಬುಲ್ಡೋಸರ್ ಹತ್ಸಿ ಆ ಮಕ್ಕಳ ಸ್ಕೂಲ್ ಬುಕ್ಸ್ ಬ್ಯಾಗ್ಗಳನ್ನ, ಮೆಡಿಸಿನ್ಗಳನ್ನ ಮಣ್ಣಿಗೆ ಹಾಕಿದ್ರಲ್ಲ, ಇದು ನ್ಯಾಯನ? ಇದು ಯೋಗಿಗಿಂತ ಕೀಳಾಗ್ಬಿಟ್ರಲ್ಲ ನೀವು ಮಾನ್ಯ ಸಿದ್ದರಾಮಯ್ಯನವರೇ. ನಾಚಿಕೆ ಆಗ್ತದೆ ನಮ್ಗೆ. ಏನು ಸಮಾಜವಾದಿ ಸಿದ್ದರಾಮಯ್ಯನವರು, ಅಹಿಂದ ವರ್ಗಗಳ ಚಾಂಪಿಯನ್ ಅಂತ ಇವ್ರು ಅನ್ಕೊಳ್ತಾರೆ. ನಾಚಿಕೆ ಆಗ್ತದೆ ನಿಮ್ಗೆ. ಇದೇನಾ ಸಮಾಜವಾದ? ಇದೇನಾ ನೀವು ಹೇಳುವ ಸಮಾಜವಾದ? ಇದೇನಾ ನೀವು ಹೇಳುವ ಸಮಾನತೆ? ಯಾವ ಸಮಾನತೆ? ಏನನ್ನ ಮಾತಾಡ್ತಿದ್ರಿ, ಏನನ್ನ ಮಾಡ್ತಾ ಇದ್ರಿ? ಇವತ್ತು ಕೋಗಿಲು ಜನರಿಗೆ, ಸಂತ್ರಸ್ತ ಜನರಿಗೆ ನಾವು ಪರ್ಯಾಯ ಮನೆ ಕೊಡ್ತೀವಿ ಅಂತ ಹೇಳಿ ಸರ್ಕಾರ, ಜಮೀರ್ ಅಹಮದ್ ಖಾನ್ ರವರು ಅವ್ರು ಬಂದು ಆಶ್ವಾಸನೆಯನ್ನು ಕೊಟ್ಟರು. ಆಶ್ವಾಸನೆಯನ್ನು ಕೊಟ್ಟ ನಂತರ ಅಲ್ಲಿಗೆ ಬಿಜೆಪಿಯ ನಿಯೋಗ ಬಂತು. ಒಂದು ಪ್ರತಿಪಕ್ಷವಾಗಿ ಬಡವರ ಪರ ನಿಂತು ನ್ಯಾಯ ಕೊಡಬೇಕಾದಂತಹ ಆರ್ ಅಶೋಕ್ ಅಂತಹ ಜನರು ಆ ಬಡವರ ಕಣ್ಣೀರಿನಲ್ಲಿ ಅವರ ಜಾತಿಯನ್ನು ಹುಡುಕಿದ್ರು. ಮನೆ ಇಲ್ಲದೆ, ಪುಸ್ತಕಗಳಿಲ್ಲದೆ ಬೀದಿಯಲ್ಲಿ ಬಿದ್ದ ಜನರತ್ರ ಜಾತಿಯನ್ನು ಹುಡುಕಿದ ಆರ್ ಅಶೋಕ್, ನಿಮ್ಮಂತ ಕೆಟ್ಟ ರಾಜಕಾರಣಿಯನ್ನು ನಾನು ಯಾವತ್ತೂ ನೋಡಿಲ್ಲ. ಬಡವರ ಮನೆಯಲ್ಲಿ ಬೀದಿಗೆ ಬಿದ್ದ ಜನರಲ್ಲಿ ಜಾತಿ ಹುಡುಕಿದ್ರಲ್ರಿ ನೀವು. ನೀವು ಬಾಂಗ್ಲಾದೇಶಿನ ಅಂತ ಕೇಳಿದ್ರಲ್ರಿ. ರೀ ಅಶೋಕ್, ನೀವೇ ಹೋಮ್ ಮಿನಿಸ್ಟರ್ ಆಗಿದ್ರಿ. ನೀವು ಮರಿಬೇಡಿ, ನೀವು ಹೋಮ್ ಮಿನಿಸ್ಟರ್ ಆಗಿದ್ರಿ. ನೀವು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಬೆಂಗಳೂರಿನಲ್ಲಿ ಎಷ್ಟು ಬಾಂಗ್ಲಾದೇಶಗಳಿದ್ರು ಅವ್ರನ್ನ ಅರೆಸ್ಟ್ ಮಾಡಿ ನೀವು ಡಿಪೋರ್ಟ್ ಮಾಡಬೇಕಾಗಿತ್ತು. ಕಳೆದ ಹನ್ನೆರಡು ವರ್ಷದಿಂದ ನಿಮ್ಮದೇ ಮೋದಿ ಸರ್ಕಾರ ಇದೆ. ಏನ್ ಕಡ್ಲೆಕಾಯಿ ತಿಂತಿದ್ರೇನ್ರಿ? ಕಡ್ಲೆಕಾಯಿ ತಿಂತಿದ್ರ ಬಾಂಗ್ಲಾದೇಶಗಳು ನುಸುಳಿ ಬರ್ಬೇಕಾದ್ರೆ ಅವ್ರನ್ನ ತಡೀಲಿಕ್ಕೆ ನಿಮ್ಗೆ ನಿಮ್ಮ ಆರ್ಮಿ ಇದೆ, ಬಿ ಎಸ್ ಎಫ್ ಇದೆ, ಎಲ್ಲವೂ ಇದೆ. ಕಳೆದ ಹನ್ನೆರಡು ವರ್ಷದಿಂದ ನೀವು ಆಡಳಿತದಲ್ಲಿದ್ದೀರಿ. ಹೇಗೆ ಒಬ್ಬ ಬಾಂಗ್ಲಾದೇಶ ನುಗ್ಗಿ ಬರ್ತಾನೆ? ಅದು ವೈಫಲ್ಯ ಯಾರ್ದು? ವೈಫಲ್ಯ ನರೇಂದ್ರ ಮೋದಿದು, ಅಮಿತ್ ಶಾದು, ಕೇಂದ್ರ ಸರ್ಕಾರದ್ದು, ಬಿಜೆಪಿ ಸರ್ಕಾರದ್ದು. ಯಾವನಾದ್ರೂ ಒಬ್ಬ ನುಸುಳಿ ಬಂದ್ರೆ ಅದನ್ನ ತಡಿಬೇಕಾದ ಜವಾಬ್ದಾರಿ ನಿಮ್ಮ ಮುಂದೆ. ಇಲ್ಲಿ ಬಡವರ ಮನೆ ಮುಂದೆ ನಿಂತು ನೀವು ಬಾಂಗ್ಲಾದೇಶಿಗಳು ಅಂತ ಹೇಳುದು. ಇನ್ನು ಈ ಈ ಕಾಂಗ್ರೆಸ್ ಸರ್ಕಾರ ನೋಡಿ, ಬಿಜೆಪಿ ಅವರು ಬಾಯಿಗೆ ಬಂದಂಗೆ ನೀವು ಬಾಂಗ್ಲಾದೇಶಗಳು, ನುಸುಳುಕೋರರು, ರೋಹಿಂಗ್ಯಾಗಳು ಅಂತ ಹೇಳಿದ್ರೆ ದಮ್ಮಿಲ್ವಾ ಹೋಮ್ ಮಿನಿಸ್ಟರ್ಗೆ? ಅಥವಾ ಇಲ್ಲಿನ ಪೊಲೀಸ್ ಅಧಿಕಾರಿಗಳು ಹೇಳ್ಬೇಕಿತ್ತಲ್ಲ, ಇಲ್ಲಿನ ಇಲ್ಲಿನ ಸಿದ್ದರಾಮಯ್ಯನವರು ಉತ್ತರ ಕೊಡ್ಬೇಕಿತ್ತಲ್ಲ, ಇಲ್ಲಿನ ಮಂತ್ರಿಗಳು ಉತ್ತರ ಕೊಡ್ಬೇಕು, ಸರ್ಕಾರ ಉತ್ತರ ಕೊಡ್ಬೇಕಲ್ಲ. ವಿರೋಧ ಪಕ್ಷದ ನಾಯಕ ಗಂಭೀರವಾದ ಒಂದು ಆರೋಪ ಮಾಡಿದ್ದಾರೆ. ಏನ್ ಆರೋಪ? ಕೋಗಿಲುನಲ್ಲಿ ಬಾಂಗ್ಲಾದೇಶಿಗರಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನಾನು ಕೇಳ್ತೇನೆ, ಒಂದು ರಾಜಕೀಯ ಅಧಿಕಾರದಲ್ಲಿರುವ ಪಕ್ಷ ಪ್ರತಿಪಕ್ಷದ ನಾಯಕ ಹೇಳಿದ ಮಾತಿಗೆ ಉತ್ತರ ಕೊಡ್ಬೇಕಲ್ವಾ? ಅಲ್ಲಿರುವಂತಹ ಮನೆಗಳಲ್ಲಿ ಬಾಂಗ್ಲಾದೇಶಿ ಇದ್ರೆ ಇದ್ದಾನೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು, ಧೈರ್ಯವಾಗಿ ಹೇಳ್ಬೇಕು. ತಾಕತ್ತು ದಮ್ಮು ಅಂತ ಹೇಳಿ ವಿಧಾನಸೌಧದಲ್ಲಿ ಮಾತಾಡ್ತಿರಲ್ಲ, ಒಂದು ಗಂಭೀರ ಆರೋಪವನ್ನು ಮಾಡಿದಾನೆ. ಇಡೀ ಮುಸ್ಲಿಮರ ಮೇಲೆ ಸಂದೇಹ ಮೂಡುವಂತ ಒಂದು ಆರೋಪವನ್ನು ಮಾಡಿದಾಗ ಸರ್ಕಾರದ ಜವಾಬ್ದಾರಿ ಆಗಿರ್ತದೆ, ಅದಕ್ಕೆ ಉತ್ತರ ಕೊಡ್ಬೇಕಾದದ್ದು. ಬಾಂಗ್ಲಾದೇಶ ನೀವು ತಪ್ಪು ಹೇಳ್ತಾ ಇದ್ರಿ, ಇಲ್ಲಿ ಬಾಂಗ್ಲಾದೇಶಗಳು ಇಲ್ಲ, ಇಲ್ಲಿ ಬಡವರಿದ್ದಾರೆ, ಇಲ್ಲಿ ಮುಸಲ್ಮಾನರು ದಲಿತರು ಇದ್ದಾರೆ ಅನ್ನೋದು ಹೇಳ್ಬೇಕು. ಅಥವಾ ಒಬ್ಬ ಬಾಂಗ್ಲಾದೇಶಿ ಇದ್ದ ಅನ್ಕೊಳ್ಳಿ, ಹೇಳ್ಬೇಕು, ಒಬ್ಬ ಬಾಂಗ್ಲಾದೇಶಿ ಇದ್ದ, ಅವನನ್ನ ನಾವು ರೆಕಾರ್ಡ್ ಪರಿಶೀಲನೆ ಮಾಡಿದೀವಿ, ಅವನ ವೀಸಾ ನೋಡಿದೀವಿ, ಅವನ ಡಿಪೋರ್ಟ್ ಮಾಡ್ತೀವಿ, ಅವನ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಇಡೀ ಜನರಿಗೆ ಸಂಶಯ ಉಂಟಾಗ್ತದೆ, ಇಡೀ ಜನ ಬಡವರ ಮೇಲೆ ಸಂಶಯ ಉಂಟಾಗ್ತದೆ. ಹಾಗಾಗಿ ಪ್ರತಿಪಕ್ಷವಾಗಿ ಇವರು ಇವ್ರು ಮತ್ತೆ ಇನ್ನೊಂದು ಬಿಜೆಪಿ ಅವರ ಆರೋಪ ಏನ್ ಗೊತ್ತಾ? ಏ ಕನ್ನಡಿಗರಿಗೆ ಮನೆ ಕೊಟ್ಟಿಲ್ಲ, ಯಾರಿಗೂ ಕೊಡ್ತಾ ಇದ್ದಾರೆ, ಕನ್ನಡಿಗರಿಗೆ ಮನೆ ಕೊಟ್ಟಿಲ್ಲ. ನೀವೇನ್ ಮಾಡ್ತಾ ಇದ್ರಿ? ಗೆಣಸ್ ಕೆರಿತಾ ಇದ್ರಿ ಶೋಭಾ ಕರಂದ್ಲಾಜೆ? ನೀವು M P, member of parliament ಆಗಿ, ಮಿನಿಸ್ಟರ್ ಆಗಿ ನಿಮ್ಮ ಲೋಕಸಭಾ ಕ್ಷೇತ್ರದಿಂದ ಕೇಂದ್ರದಿಂದ ಎಷ್ಟು ಮನೆ ಕೊಟ್ಟಿದ್ರಿ ಹೇಳಿ ಮೊದಲು. ಮೊದಲು ಪತ್ರಿಕಾಗೋಷ್ಠಿಯಲ್ಲಿ ನೀವು ಹೇಳ್ಬೇಕಾದದ್ದು, ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ಇಷ್ಟು ಬಡವರಿಗೆ ನಾನು ಮನೆ ಕೊಟ್ಟಿದ್ದೇನೆ ಅಂತ ಹೇಳಿ ಶೋಭಾ ಕರಂದ್ಲಾಜೆ ಹೇಳ್ಬೇಕು. ಆಮೇಲೆ ನೀವು ಗೂಬೆ ಕೂರ್ಸಿ. ಹನ್ನೆರಡು ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕಕ್ಕೆ ಎಷ್ಟು ಮನೆಗಳನ್ನು ಕೊಟ್ಟಿದ್ದೀರಿ, ಬೆಂಗಳೂರಿಗೆ ಎಷ್ಟು ಮನೆಗಳನ್ನು ಕೊಟ್ಟಿದ್ದೀರಿ ಅಂತ ಅಂಕಿಅಂಶ ಹೇಳಿ. ಇದನ್ನೆಲ್ಲ ಮುಚ್ಚಿಟ್ಟು ನೀವು ಅಲ್ಲೇನೋ ಸ್ವಲ್ಪ ಜಾಸ್ತಿ ಮುಸಲ್ಮಾನರು ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ರೀತಿಯಾದಂತ ಜಾತಿ ಧರ್ಮವನ್ನು ಹುಡುಕುವಂತ ಅತಿ ನೀಚ ರಾಜಕೀಯವನ್ನು ಮಾಡ್ತಾ ಇದ್ರಿ, ಅತಿ ನೀಚ ರಾಜಕೀಯವನ್ನು ಮಾಡ್ತಾ ಇದ್ರಿ. ನಾನ್ ಕೇಳ್ತೇನೆ, ಈ ಬಿಜೆಪಿ ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಇವ್ರು ಇದ್ದಾರಲ್ಲ, ನೀವು ಬಡವರ ಬಗ್ಗೆ ಮಾತಾಡ್ತಿರಲ್ರಿ, ಕನ್ನಡಿಗರ ಬಗ್ಗೆ ಮಾತಾಡ್ತಿರಲ್ಲ. ಗೋವಾದಲ್ಲಿ ಗೋವಾ ಗೋವಾದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರ ಅಲ್ಲಿನ ಕನ್ನಡಿಗರ ಮೇಲೆ ಅವರ ಗುಡಿಸಲುಗಳನ್ನ ಧ್ವಂಸ ಮಾಡಿ ಹಾಕಿದಾಗ ನೀವು ಎಷ್ಟು ಜನ ಹೋಗಿದ್ರಿ? ಶೋಭಾ ಕರಂದ್ಲಾಜೆ ಗೋವಾಗ್ ಹೋಗಿದ್ರ ನೀವು? ಸಿ ಟಿ ರವಿ ಹೋಗಿದ್ರ? ಆರ್ ಅಶೋಕ್ ಹೋಗಿದ್ರ? ಗೋವಾಕ್ ಹೋಗಿ ನಿಮ್ಮದೇ ಬಿಜೆಪಿ ಸರ್ಕಾರದಲ್ಲಿ ಮಾತಾಡಿ ಆ ಕನ್ನಡಿಗರಿಗೆ ಪುನರ್ವಸತಿ ಕೆಲಸ ಮಾಡ ಮಾಡಿದ್ರ? ಕನ್ನಡಿಗರ ಬಗ್ಗೆ ಈಗ ಪ್ರೀತಿ ಉಕ್ಕಿ ಬರ್ತು ಇಲ್ಲಿ. ಆ ಗೋವಾದಲ್ಲಿ ಕನ್ನಡಿಗರು ಬೀದಿಗೆ ಬಿದ್ದಾಗ ನಿಮ್ಮದೇ ಸರ್ಕಾರ ಬಿಜೆಪಿ ಇತ್ತಲ್ಲ, ಹೋಗಿ ಮಾತಾಡ್ಬೇಕಿತ್ತಲ್ಲ, ನೀವು ಮಾತಾಡಿದ್ರಾ?
ಅಂದ್ರೆ ಇವೆಲ್ಲ ಡೋಂಗಿ, ಇವೆಲ್ಲ ರಾಜಕೀಯ. ಇನ್ನು ನಾನು ಕೇಳ್ತೇನೆ, ಈ ಬಿಜೆಪಿಯ ನಾಯಕರುಗಳಿಗೆ ಬಡವರ ಬಗ್ಗೆ ಮಾತಾಡ್ತೀರಿ, ರೈತರ ಬಗ್ಗೆ ಮಾತಾಡ್ತೀರಿ. Form number fifty, form number fifty three, form number fifty seven ಅಲ್ಲಿ ಲಕ್ಷಾಂತರ ರೈತರು ಅರ್ಜಿ ಹಾಕೊಂಡಿದ್ದಾರೆ. Ninety four C, ninety four C ಅಲ್ಲಿ ಮನೆಗಳಿಗೆ ಅರ್ಜಿ ಹಾಕೊಂಡಿದ್ದಾರೆ ಸಕ್ರಮ ಮಾಡ್ಲಿಕ್ಕೆ. ಎಷ್ಟು ಮನೆ ಕೊಟ್ರಿ ಬಿಜೆಪಿ ಶಾಸಕರೇ? ತಹಶೀಲ್ದಾರ್ ಕಚೇರಿಯಲ್ಲಿ ಎಷ್ಟು ಅರ್ಜಿ ಉಳಿದಿದೆ? Form number fifty, fifty three, fifty seven, ninety four C, ninety four C C ಎಷ್ಟು ಅರ್ಜಿ ಎಷ್ಟು ಜನರಿಗೆ ಕೊಟ್ಟಿದ್ರಿ ಹೇಳಿ. ಮೊಟ್ಟ ಮೊದಲಿಗೆ ನೀವು ಹೇಳ್ಬೇಕಾದದ್ದು, ನೀವು ನೀವು ಎಂ ಎಲ್ ಎ ಆಗಿ, ಮಿನಿಸ್ಟರ್ ಆಗಿ ನಿಮ್ಮ ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಮನೆಗಳನ್ನ ಮಂಜೂರು ಮಾಡಿದ್ರಿ, ಎಷ್ಟು ಜಾಗವನ್ನ ಮಂಜೂರು ಮಾಡಿದ್ರಿ ಹೇಳಿ. ಸಾವಿರಾರು ಅರ್ಜಿ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅಲ್ಲಿ ಬಾಕಿ ಇದೆ. ಇದನ್ನೆಲ್ಲವನ್ನ ಮರೆಮಾಚಿ ಅಲ್ಲೇನೋ ಕೋಗಿಲು ಅಲ್ಲಿ ಸ್ವಲ್ಪ ಹೆಚ್ಚು ಮುಸಲ್ಮಾನರು ವಾಸ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನೀಚ ರಾಜಕೀಯ ಮಾಡ್ತಾ ಇದಾರಲ್ಲ, ಇದನ್ನೆಲ್ಲ ನಾವು ಖಂಡಿಸ್ತೇವೆ. ಆ ಬಡವರ ಜೊತೆ ನಾವು ನಿಲ್ತೇವೆ. Social Democratic Party of India ಒಂದು ಜವಾಬ್ದಾರಿಯುತ ಪಕ್ಷವಾಗಿ ಎಲ್ಲಿ ಅನ್ಯಾಯ ನಡೆದ್ರು, ಯಾವುದೇ ಅಕ್ರಮ ನಡೆದ್ರು, ಜಾತಿ ಭೇದ ಇಲ್ಲದೆ ಬಡವರ ಪರ, ಪೀಡಿತರ ಪರ, ತುಳಿತಕ್ಕೊಳಗಾದವರ ಪರ, ಶೋಷಿತರ ಪರ ನಾವು ಇರ್ತೇವೆ. ನಿಮ್ಮ ನ್ಯಾಯಕ್ಕಾಗಿ ಬೀದಿಯಲ್ಲಿ ನಿಂತು ಹೋರಾಡ್ತೇವೆ. ನಿಮ್ಮ ನ್ಯಾಯಕ್ಕಾಗಿ ಕೋರ್ಟ್ಗೆ ಹೋಗ್ತೇವೆ. ನಿಮ್ಮ ನ್ಯಾಯಕ್ಕಾಗಿ ಸುಪ್ರೀಂ ಕೋರ್ಟ್ ಬೇಕಾದ್ರೂ ಕೂಡ ನಾವು ನಿಮ್ಮ ಪರವಾಗಿ ನಿಮ್ಮ ಜೊತೆ ನಿಲ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾ, ನೀವು ಯಾವತ್ತು ಎದೆಗುಂದಬೇಡಿ. ಯಾರು ಎದೆಗುಂದಬೇಡ ಅವಶ್ಯಕತೆ ಇಲ್ಲ. ಮಾನವೀಯತೆ ಇರುವವರು, ಮಾನವ ಧರ್ಮ ಪಾಲಿಸುವವರು, ನ್ಯಾಯದ ಪರ ಇರುವವರು ನಿಮ್ಮ ಜೊತೆ ಇದ್ದಾರೆ. ಹಾಗಾಗಿ ನಿಮ್ಮ ಹೋರಾಟಕ್ಕೆ, ನಿಮ್ಮ ನಿಮಗೆ ನ್ಯಾಯ ಕೊಡಿಸ್ಲಿಕ್ಕೆ ಸದಾ ನಿಮ್ಮೊಂದಿಗೆ ಮೊದಲ ದಿನದಿಂದಲೇ ಎಸ್ ಡಿ ಪಿ ಕಾರ್ಯಕರ್ತರು ನಿಮ್ಮೊಂದಿಗೆ ಇದ್ದಾರೆ. ಕೊನೆಯವರೆಗೂ, ನಿಮ್ಗೆ ನ್ಯಾಯ ಸಿಗುವವರೆಗೂ ನಿಮ್ಗೆ ನಿಮ್ಮ ಹೋರಾಟದ ಜೊತೆ ನಾನು ಇರ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.